ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರತ್ನಪ್ರಪಂಚ ಚಾನಲ್ನಲ್ಲಿ ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತೊಂದು ಹೊಸ ವಿಚಾರವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಪ್ರತಿದಿನ ಹೇಳ್ತಾ ಇರ್ತೀನಿ ನಾನು ಯಾವಾಗಲೂ ಹೊಸ ವಿಚಾರ ಅಂತ. ಹೊಸ ವಿಚಾರ ಅಂತ ಹೇಳಿದಾಗ ನಿಜವಾಗ್ಲೂ ಕೂಡ ನಾನು ಹೊಸ ವಿಚಾರವನ್ನೇ ಹೇಳಿರ್ತೀನಿ ನಿಮ್ಮೆಲ್ಲರಿಗೂ. ಏನಪ್ಪ ಅದು ಹೊಸ ವಿಚಾರ ಅಂದರೆ, ನಮ್ಮ ಮನಸ್ಸು, ನಮ್ಮ ಮನಸ್ಸನ್ನು ಹೇಗೆ ನಾವು ಸಂತೋಷವಾಗಿಟ್ಕೊಳ್ಳೋದು, ನಮ್ಮ ಮನಸ್ಥಿತಿಯನ್ನು ಹೇಗೆ ನಾವು ಒಂದು ರೀತಿಯಾದಂಥ ಸಮತೋಲನದಲ್ಲಿ ಇಟ್ಕೊಳ್ಳೋದು ಅನ್ನುವಂಥದ್ದನ್ನು ವಿಚಾರವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ತುಂಬ ತಿಳ್ಕೊಂಡಿಲ್ಲ, ಆದರೆ ಹೇಳ್ತಾ ಹೇಳ್ತಾ ತಿಳ್ಕೊಳ್ಳುವಂಥ ಆಸೆ ನನಗೆ. ಹಾಗಾಗಿ ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಹೋದರೆ ಏನಾಗುತ್ತಂದರೆ ನಾನು ಕೂಡ ಸ್ವಲ್ಪ ಕಲಿತೀನಿ ಅನ್ನುವಂಥ ಉದ್ದೇಶ. ಹಾಗಾಗಿ ಕೆಲವೊಂದು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ನಾವು ನಮ್ಮ ಮನಸ್ಸನ್ನು ತುಂಬ ಚೆನ್ನಾಗಿಟ್ಕೋಬೇಕು ಅಂದರೆ ನಾವೇನು ಮಾಡಬೇಕು? ನಾವು ನಮ್ಮ ಮನಸ್ಸನ್ನು ತುಂಬ ಚೆನ್ನಾಗಿ ಇಟ್ಕೋಬೇಕಂದ್ರೆ ನಾವೆಲ್ಲ ಏನು ಮಾಡಬೇಕು ಅನ್ನೋಂಥ ಒಂದು ಪ್ರಶ್ನೆ ಬರುತ್ತೆ. ನಾವಿಲ್ಲಿ ಮೊದಲು ಏನು ಮಾಡಬೇಕು ಅಂದರೆ ನಮ್ಮ ಮನಸ್ಸು, ಇಲ್ಲಿ ಐದು ಅಂಶಗಳನ್ನ ಹೇಳೋ ಪ್ರಯತ್ನ ಮಾಡ್ತೀನಿ ನಾನು. ಮೊದಲು ನಮ್ಮ ಮನಸ್ಸು. ಯಾರ್ದು ಮನಸ್ಸು? ನಮ್ಮದೇ ತಾನೇ. ಏನು ಪಕ್ಕದ ಮನೆಯವ್ರದ್ದ ಅಥವಾ ಯಾವುದೋ ಒಂದು ಊರಿಂದ ತಂದ್ಕೊಂಡಿದ್ದೀವ? ಇಲ್ಲ ಅಲ್ವಾ? ನಮ್ಮದೇ ಮನಸ್ಸನ್ನು ನಾವು ಯಾವಾಗಲೂ ಖುಷಿಯಾಗಿಟ್ಕೋಬೇಕು. ಖುಷಿಯಾಗಿಟ್ಕೋಬೇಕಂದ್ರೆ ಏನು ಮಾಡಬೇಕು? ನಮ್ಮ ಮನಸ್ಸು ಖುಷಿಯಾಗಿರ್ಬೇಕಂದ್ರೆ, ನಮ್ಮ ಮನಸ್ಸು ಚಂಚಲವಾಗಬಾರ್ದಂದ್ರೆ ನಾವು ಈ ನಾಲ್ಕು ಅಂಶಗಳನ್ನ ಪಾಲನೆ ಮಾಡಬೇಕು. ನಮಗೆ ಕಿವಿಗಳಿದಾವಲ್ವ, ನಮ್ಮ ಕಿವಿಗಳನ್ನು ಬೇರೆ ಯಾರೋ ವ್ಯಕ್ತಿಗಳಿಗೆ ಬಾಡಿಗೆ ಕೊಡಬಾರ್ದು. ಅದನ್ನು ಮೊದಲು ಸ್ಟಾಪ್ ಮಾಡಬೇಕು. ಕೆಲವೊಂದ್ಸರಿ ಅನಿಸುತ್ತೆ, ಯಾರೋ ಏನೋ ಮಾತಾಡ್ತಾ ಇರ್ತಾರೆ, ನಮ್ಮ ಮೊದಲು ಕಿವಿಗಳನ್ನ ಪಟ್ ಅಂತ ಬಾಡಿಗೆ ಕೊಡ್ತೀವಿ. ನಿಮಗೆ ರೆಂಟ್ ಕಟ್ತಾರಾ ಅವರು? ಏನು ಪೇ ಮಾಡ್ತಾರಾ ನಿಮಗೆ ಅಮೌಂಟನ್ನು ಬಾಡಿಗೆ ಅಂತೇಳಿ ಕೊಟ್ಟ ತಕ್ಷಣ? ಇಲ್ಲ ಅಲ್ವಾ? ನಿಮ್ಮವೇ ಕಿವಿಗಳನ್ನು ಬೇರೆಯವ್ರಿಗೆ ನೀವೇ ಬಾಡಿಗೆ ಕೊಟ್ಟು ರೆಂಟೂ ಇಸ್ಕೊಳ್ದೇನೆ ನಿಮ್ಮ ಮನಸ್ಸಿಗೆ ನೋವು ಮಾಡ್ಕೋತೀರ. ಅದನ್ನು ಮೊದಲು ಸ್ಟಾಪ್ ಮಾಡಿ.
ನಾವೇನಾದರೂ ನಮ್ಮ ಕಿವಿಗಳನ್ನು ಬೇರೆಯವ್ರಿಗೆ ಬಾಡಿಗೆ ಕೊಟ್ಟ ತಕ್ಷಣವೇ ಏನಾಗುತ್ತೆ? ಅವರು ರೆಂಟ್ ಕೊಡೋದಿಲ್ಲ, ಏನು ಮಾಡ್ತಾರೆ? ಕೆಲವೊಂದು ಟೀಕೆಗಳನ್ನು ಹೇಳ್ತಾರೆ, ಕೆಲವೊಂದು ಮಾತುಗಳನ್ನು ಹೇಳ್ತಾರೆ. ಆ ಮಾತುಗಳು ಏನಾಗ್ತವೆ? ಆ ಕೇಳಿಸ್ಕೊಂಡಂತಹ ಕಿವಿಗಳಿಗೆ ಏನು ಅನ್ಸುತ್ತಂದರೆ, ಅಯ್ಯೋ ನನಗೆ ಹಿಂಗೆ ಅಂದ್ಬಿಟ್ರಲ್ಲ ಅಂತೇಳಿ ಸೀದಾ ಏನಾಗುತ್ತೆ, ಆ ಮನಸ್ಸಿಗೆ ಮುಟ್ಟುತ್ತೆ. ಮನಸ್ಸಿಗೆ ಮುಟ್ಟಿದ ತಕ್ಷಣ ಮನಸ್ಸು ಸುಮ್ಮನೆ ಇರುತ್ತಾ? ಏನು ಮಾಡುತ್ತೆ? ಕೊನೆಗೆ ಬೇಸರ ಮಾಡ್ಕೊಳ್ಳುತ್ತೆ. ಆ ಮನಸ್ಸು ಬೇಸರ ಮಾಡ್ಕೊಂಡ ತಕ್ಷಣನೇ ಮಾತು, ಬಾಯಿ ಇದೆ ಅಲ್ವಾ, ಏನು ಮಾಡುತ್ತೆ? ಮಾತಾಡೋಕೆ ಶುರು ಮಾಡುತ್ತೆ. ಮಾತಾಡೋದನ್ನ ನಿಲ್ಲಿಸ್ಬೇಕು ನಾವು. ನಮ್ಮ ಮನಸ್ಸು ನಮ್ಮದೇ ಮನಸ್ಸು, ನಮ್ಮ ಕಿವಿಗಳೇ ನಮ್ಮವೇ ಕಿವಿಗಳೇ ಅಲ್ವಾ? ನಮ್ಮದೇ ಮನಸ್ಸು, ನಮ್ಮವೇ ಕಿವಿಗಳು. ನಾವೆಲ್ಲ ಏನು ಮಾಡಿದ್ವಿ? ಬೇರೆಯವ್ರಿಗೆ ಬಾಡಿಗೆ ಕೊಡ್ತಾ ಇದ್ದೀವಿ. ಅದನ್ನ ಮೊದಲು ಸ್ಟಾಪ್ ಮಾಡಿ. ಕಿವಿಗಳನ್ನ ಬಾಡಿಗೆ ಕೊಟ್ವಿ, ಮನಸ್ಸನ್ನ ಬಾಡಿಗೆ ಕೊಟ್ವಿ. ಕೊಟ್ಟ ತಕ್ಷಣ ಏನು ಮಾಡ್ತಾರೆ? ನಮ್ಮ ಮೇಲೆ ದಾಳಿ ಆಗುತ್ತಾ? ಬಾಡಿಗೆ ಕೊಟ್ಟ ಮೇಲೆ ಆಟೋಮೆಟಿಕ್ಕಾಗಿ ಬಂದು ನಮಗೆ ತಲುಪುತ್ತೆ ತಾನೇ ಆ ಮಾತುಗಳು. ಮನ್ಸಿಗೆ ನೋವಾಗುತ್ತೆ ತಾನೇ. ಆ ನೋವಾದ ನಂತರ ಮನ್ಸೇನು ಮಾಡುತ್ತೆ? ಬಾಯಿಗೆ ಹೇಳುತ್ತೆ, ನಿನಗೆ ನೋವು ಮಾಡಿದೆ ಅಲ್ವಾ, ನೀನು ಅವ್ರಿಗೆ ನೋವು ಮಾಡು ಅಂತ. ಅವಾಗ ನಾವೇನು ಮಾಡ್ತೀವಿ? ಮಾತಾಡೋಕ್ಕೆ ಶುರು ಮಾಡ್ತೀವಿ. ಈ ಮಾತು ಇದೆಯಲ್ವಾ, ಈ ಮಾತು ಎನ್ನುವಂಥ ಎರಡು ಅಕ್ಷರದ ಪದ ಇದೆ ಅಲ್ವಾ, ತುಂಬಾ ಡೇಂಜರ್ ಅಂತ ಹೇಳ್ಬೋದು. ಈ ಮಾತು ಎನ್ನುವಂಥ ಎರಡಕ್ಷರ ಪದವನ್ನು ನಿಲ್ಲಿಸಿ ಶಾಂತಿ ಎನ್ನುವಂಥ ಎರಡಕ್ಷರ ಪದವನ್ನು ನೀವು ರೂಢಿ ಮಾಡಿಕೊಂಡ್ರಿ ಅಂದರೆ ನಿಮ್ಮ ಜೀವನ ಅತ್ಯಂತ ಸುಂದರವಾಗುತ್ತೆ. ನಿಮ್ಮ ಮನಸ್ಸು ಕೂಡ ಚಂಚಲವಾಗದೆ ಖುಷಿ ಖುಷಿಯಾಗಿರುತ್ತೆ. ನಮ್ಮ ಮನಸ್ಸನ್ನು ನಾವು ಖುಷಿಯಾಗಿಟ್ಕೊಳ್ದೆ ನಾವೇನು ಮಾಡ್ತೀವಿ? ಬೇರೆಯವರ ಮಾತುಗಳಿಗೆ ನಮ್ಮ ಕಿವಿಗಳನ್ನ ಕೊಡ್ತೀವಿ, ಬೇರೆಯವರ ಮಾತುಗಳಿಗೆ ನಮ್ಮ ಮನಸ್ಸಿಗೆ ನೋವು ಮಾಡ್ಕೋತೀವಿ. ಬೇರೆಯವ್ರು ಏನೋ ಹೇಳಿದ್ರು ಅಂತ ನಾವೇನು ಮಾಡ್ತೀವಿ? ಮತ್ತೆ ಅವ್ರಿಗೂ ಕೂಡ ನೋವು ಮಾಡೋ ಪ್ರಯತ್ನ ಮಾಡ್ತೀವಿ. ಹಿಂಗೆಲ್ಲ ಮಾಡಿದ ಮೇಲೆ ಮನ್ಸಿಗೆ ಸಮಾಧಾನ ಇರುತ್ತಾ? ಫಸ್ಟ್ ಆಫ್ ಆಲ್ ನೀವು ಕೇಳ್ಕೊಳ್ಳಿ, ಏನಾಗುತ್ತೆ? ಸಮಾಧಾನವಾಗಿರುತ್ತಾ ನಿಮ್ಮ ಮನಸ್ಸು? ಸುಮ್ಮನೆ ಇರುತ್ತಾ ನಿಮ್ಮ ಮನಸ್ಸು? ಹೇಳಿ ನೋಡೋಣ. ಸಾಧ್ಯನೇ ಇಲ್ಲ. ಏನು ಮಾಡುತ್ತೆ? ಸುಮ್ಮನೆ ಇರಕ್ಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ಇಲ್ಲ ಅಂದರೆ ಏನು ಮಾಡುತ್ತೆ? ಮನಸ್ಸು ಬೇಸರ ಆಗಕ್ಕೆ ಸಾಧ್ಯ ಸಹಜ ತಾನೇ.
ಅದಕ್ಕೆ ಹೇಳೋದು, ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡಿ, ಎಲ್ಲಿ ಮಾತು ಬೇಕೋ ಅಲ್ಲಿ ಮಾತಾಡಿ. ಉಳಿದ ಎಲ್ಲ ಕಡೆನಲ್ಲೂ ಕೂಡ ಈ ಎರಡಕ್ಷರದ ಶಾಂತಿ ಎನ್ನುವಂತಹ ಪದವನ್ನು ನೀವು ಪ್ರಯೋಗ ಮಾಡ್ತಾ ಇದ್ರಿ ಅಂದರೆ ನಿಮ್ಮ ಜೀವನ ತುಂಬ ಅತ್ಯುತ್ತಮವಾಗಿರುತ್ತೆ. ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನಿಮ್ಮ ಮನಸ್ಸು ಕೂಡ ಖುಷಿ ಖುಷಿಯಾಗಿರುತ್ತೆ. ಇದಕ್ಕಿಂತ ಒಳ್ಳೆ ಜೀವನ ಬೇಕಾ? ಮನಸ್ಸನ್ನು ಖುಷಿಯಾಗಿ ಇಟ್ಕೊಂಡ್ರೆ ಸಾಕಲ್ವಾ? ನೀವು ಮಾಡೋ ಪ್ರತಿಯೊಂದು ಕೆಲಸ ಕೂಡ ತುಂಬ ಸುಂದರವಾಗಿ ಹೋಗುತ್ತೆ. ಮೊದಲು ನಿಮ್ಮ ಮನಸ್ಥಿತಿ ಸರಿ ಮಾಡ್ಕೊಳ್ಳಿ, ಪ್ರತಿಯೊಂದು ಕೆಲಸ ಕೂಡ ತುಂಬ ಸುಂದರವಾಗಿ ಕಾಣುತ್ತೆ. ಇವಿಷ್ಟು ಅಂಶಗಳನ್ನ ಹೇಳಿದ್ನಲ್ವಾ? ಒಂದು, ಮನಸ್ಸನ್ನು ಖುಷಿಯಾಗಿ ಇಟ್ಕೋಬೇಕು, ನಿಮ್ಮ ಕಿವಿಗಳನ್ನ ಬಾಡಿಗೆ ಕೊಡಬಾರ್ದು, ಇನ್ನು ನಿಮ್ಮ ಮಾತು ಶಾಂತಿಯಿಂದ ಇರಬೇಕು. ಮನಸ್ಸನ್ನ ಖುಷಿಯಾಗಿ ಇಟ್ಕೋಬೇಕು, ಕಿವಿಗಳನ್ನ ಬಾಡಿಗೆ ಕೊಡಬಾರ್ದು, ಇನ್ನು ನಿಮ್ಮ ಮಾತು ಏನಿರಬೇಕು? ಶಾಂತವಾಗಿರ್ಬೇಕು. ಮೂರು ಅಂಶಗಳನ್ನ ಹೇಳಿದೆ. ಇನ್ನು ಎರಡು ಅಂಶಗಳೇನು ಅಂತ ಯೋಚನೆ ಮಾಡ್ತಾ ಇದ್ದೀರಿ. ಏನು ಎರಡು ಅಂಶಗಳು ಅಂತ ಹೇಳಿದರೆ, ನೀವು ನಿಮ್ಮ ಕೆಲಸನ ಬಿಟ್ಟು ಬೇರೆಯವರ ಕೆಲಸಕ್ಕೆ ತಲೆ ಹಾಕಬಾರ್ದು. ನಿಮ್ಮ ಕೆಲಸವನ್ನು ನೀವು ಚೆನ್ನಾಗಿ ಮಾಡಬೇಕು. ಅಂದರೆ ಬೇರೆಯವರ ಕೆಲಸಗಳಿಗೆ ಯಾವತ್ತೂ ನೀವು ತಲೆ ಹಾಕಬಾರ್ದು. ಅಂದ್ರೇನು, ನಮಗೆ ಸಂಬಂಧ ಇಲ್ಲದೆ ಇರುವಂಥ ವಿಚಾರಗಳಿಗೆ ನಾವು ಯಾವತ್ತೂ ಕೂಡ ತಲೆ ಹಾಕಬಾರ್ದು. ಆವಾಗ ನಮ್ಮ ಮನಸ್ಸು ತುಂಬ ಚೆನ್ನಾಗಿರೋಕ್ಕೆ ಸಾಧ್ಯ. ಇನ್ನು ಐದನೇ ಅಂಶ ಏನಂದರೆ, ನಾವು ಯಾವಾಗಲೂ ಬರೀ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಅದನ್ನು ಮೊದಲು ಸ್ಟಾಪ್ ಮಾಡಿ. ನೀನೇನು ಮಾಡಬೇಕು? ಬೆಳಿಗ್ಗೆ ಎದ್ದೆ ಏನು ಮಾಡಬೇಕು? ಸಂಜೆ ಆಯಿತು ಏನು ಮಾಡಬೇಕು? ಮಧ್ಯಾಹ್ನ ಆಯಿತು ಏನು ಮಾಡಬೇಕು? ಪ್ರತಿ ಒಂದು ಕ್ಷಣ ಕೂಡ ನೀವು ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಸಾಕಷ್ಟು ಸರಿ ನೋಡಿ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಂದರೆ ಇಪ್ಪತ್ನಾಲ್ಕು ಗಂಟೆ ಸಮಯದಲ್ಲಿ ನಾವು ಎಂಟು ತಾಸು ನಿದ್ದೆ ಮಾಡಿದ್ವಿ ಅಂದರೆ ಉಳಿದಿರುವಂಥ ಈ ಉಳಿದಂಥ ಸಮಯ ಎಲ್ಲ ಕೂಡ ನಾವು ಏನು ಮಾಡ್ತೀವಿ ಅಂದರೆ ಬರೀ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಅವ್ರೇನು ಮಾಡಿದರು, ಇವ್ರೇನು ಮಾಡಿದರು, ಇವ್ರೇನಂದರು, ಅವ್ರೇನಂದರು, ಅವ್ರೆಲ್ಲಿಗೆ ಹೋದರು, ಬರೀ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ. ಮೊದಲು ಅದನ್ನು ಸ್ಟಾಪ್ ಮಾಡಿ. ಆವಾಗ ನಿಮ್ಮ ಮನಸ್ಸು ನಿಜವಾಗ್ಲೂ ಕೂಡ ತುಂಬ ಸುಂದರವಾಗಿರುತ್ತೆ, ಸಂತೋಷವಾಗಿರುತ್ತೆ. ಜೊತೆಗೆ ನಿಮ್ಮ ಮನಸ್ಸು ಸುಂದರವಾಗಿರಬೇಕು ಅಂದರೆ ಬರೀ ಮೇಲ್ನೋಟಕ್ಕೆ ನಾವು ರೆಡಿ ಆಗೋದು ಸುಂದರತೆ ಅಲ್ಲ. ನಿಮ್ಮ ಮನಸ್ಸು ಸುಂದರವಾಗಿತ್ತು ಅಂದರೆ, ನಿಮ್ಮ ಮನಸ್ಸು ಖುಷಿಯಾಗಿತ್ತಂದರೆ ನಿಮ್ಮ ಮುಖದಲ್ಲಿ ಕೂಡ ಒಂದು ಒಳ್ಳೆ ತೇಜಸ್ ಬರುತ್ತೆ.
ನಮ್ಮ ಮನಸ್ಸು ಯಾವಾಗಲೂ ನಾವು ಕೊಳಕಿಟ್ಕೊಂಡು ಬರೀ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ನಮ್ಮ ಮನಸ್ಸನ್ನು ಯಾರಿಗೋ ಬಾಡಿಗೆ ಕೊಟ್ಟು ಇದ್ದರೆ ಏನಾಗುತ್ತೆ? ನಮ್ಮ ಕಿವಿಗಳನ್ನೂ ಬಾಡಿಗೆ ಕೊಡ್ತೀವಿ, ಮನಸ್ಸನ್ನು ಬಾಡಿಗೆ ಕೊಡ್ತೀವಿ. ಇವೆರಡನ್ನ ಬಾಡಿಗೆ ಕೊಡೋದ್ರ ಜೊತೆಗೆ ಏನು ಮಾಡ್ತೀವಿ? ನಮ್ಮ ಮಾತನ್ನು ಕೂಡ ಬಾಡಿಗೆ ಕೊಡೋಕೆ ಶುರು ಮಾಡ್ತೀವಿ. ಇಷ್ಟೆಲ್ಲ ಮಾಡಿದ್ಮೇಲೆ ನಮ್ಮ ತಲೆನೂ ಕೂಡ ಬಾಡಿಗೆ ಕೊಟ್ವಿ. ಇಷ್ಟೆಲ್ಲ ಆದಮೇಲೆ ಏನಾಯಿತು? ನಮ್ಮ ಮನಸ್ಸು ಖುಷಿಯಾಗಿರೋಕ್ಕೆ ಸಾಧ್ಯನಾ? ಇಡೀ ನಮ್ಮ ಜೀವನನೇ, ನಮ್ಮ ಸಮಯನೇ ನಾವು ಬಾಡಿಗೆ ಕೊಟ್ವಿ. ಯಾರಿಗೋಸ್ಕರ? ಬೇರೆ ವ್ಯಕ್ತಿಗಳಿಗೋಸ್ಕರ. ಬೇರೆ ವ್ಯಕ್ತಿಗಳಿಗೋಸ್ಕರ ಮಾತ್ರ ನೀವು ಇಷ್ಟೆಲ್ಲ ಮಾಡಿದ್ದು. ನಿಮಗಾಗಿ ನೀವೇನು ಮಾಡ್ಕೊಂಡ್ರಿ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ಕೊಳ್ಳಿ ಡೈಲಿ. ನಾನು ಹೇಳ್ದಂಥ ಇವೆಲ್ಲ ವಿಚಾರವನ್ನು ಗಮನಿಸಿ ನೀವು ಖುಷಿಯಾಗಿರಬೇಕು, ನಿಮ್ಮ ಮನಸ್ಸು ಖುಷಿಯಾಗಿರಬೇಕು, ನಿಮ್ಮ ಮನಸ್ಸು ಸಂತೋಷವಾಗಿರಬೇಕು, ನಿಮ್ಮ ಜೀವನ ಸುಂದರವಾದ ಜೀವನ ಆಗಬೇಕು ಅಂದರೆ ನಾನೀಗ ಹೇಳ್ದಂತಹ ಅಂಶಗಳನ್ನು ನೀವು ಪಾಲನೆ ಮಾಡಿ, ಖಂಡಿತವಾಗಿ ನಿಮ್ಮ ಜೀವನ ತುಂಬ ಸುಂದರವಾಗಿರುತ್ತೆ. ಸಾಧ್ಯ ಆಗ್ತಿಲ್ವಾ? ಏನು ಮಾಡೋಕ್ಕಾಗಲ್ಲ. ನೀವು ದಿನಾಲು ಬಾಡಿಗೆ ಕೊಟ್ಕೊತಾನೆ ಇರಿ. ಅವರು ಬಾಡಿಗೆ ಉಪಯೋಗಿಸ್ಕೋತಾರೆ, ಆದರೆ ರೆಂಟ್ ಮಾತ್ರ ಕಟ್ಟಲ್ಲ. ಕೊನೆಗೇನು ಮಾಡ್ತಾರೆ? ಕೊಟ್ಟಿರುವಂತಹ ನಿಮ್ಮ ಒಂದು ಬಾಡಿಗೆ ಕೊಟ್ಟಿರುವಂಥ ಮನಸ್ಸನ್ನು ಹಾಳು ಮಾಡ್ತಾರೆ, ಬಾಡಿಗೆ ಕೊಟ್ಟಿರುವಂಥ ನಿಮ್ಮ ಕಿವಿಗಳನ್ನು ಹಾಳು ಮಾಡ್ತಾರೆ, ನಿಮ್ಮ ಮಾತುಗಳನ್ನು ಹಾಳು ಮಾಡ್ತಾರೆ, ಜೊತೆಗೆ ಇಡೀ ನಿಮ್ಮ ಜೀವನದ ವ್ಯಕ್ತಿತ್ವವನ್ನೇ ಹಾಳು ಮಾಡುವಂಥ ಮಟ್ಟಕ್ಕೆ ಇರ್ತಾರೆ ಜನಗಳು. ಅದಕ್ಕೆ ಹೇಳೋದು, ಈ ಒಂದು ನಮ್ಮ ಮನಸ್ಸು ಸು ಖುಷಿಯಿಂದ ಇರಬೇಕಂದ್ರೆ ನಾವು ಈ ಐದು ಅಂಶಗಳನ್ನ ಪಾಲನೆ ಮಾಡಲೇಬೇಕು. ಈ ಐದು ಅಂಶಗಳನ್ನ ನೀವೇನಾದರೂ ಪಾಲನೆ ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಜೀವನ ಯಾಕೆ ಸುಂದರವಾಗಿರಲ್ಲ ನನ್ನನ್ನು ಪ್ರಶ್ನೆ ಮಾಡಿ, ನಾನು ಉತ್ತರ ಹೇಳ್ತೀನಿ. ಇಪ್ಪತ್ನಾಲ್ಕು ಗಂಟೆನಲ್ಲೂ ಬೇರೆ ಬೇರೆಯವ್ರ ಬಗ್ಗೆನೇ ಚಿಂತೆ ಮಾಡಿದರೆ ನಿಮ್ಮ ಜೀವನ ಯಾವಾಗ ರೀ ಕಟ್ಕೋತೀರಾ ನೀವು? ನಿಮ್ಮ ಬದುಕನ್ನು ಯಾವಾಗ ನೀವು ರೂಪಿಸ್ಕೋತೀರಾ? ನಿಮ್ಮ ಬಗ್ಗೆ ನೀವು ಯಾವಾಗ ಯೋಚನೆ ಮಾಡ್ತೀರಾ? ಒಂದು ತಾಸುಗಟ್ಟಲೆ ಮಾತಾಡ್ತೀವಿ ನಾವು ಬೇರೆಯವ್ರ ಬಗ್ಗೆ, ಒಂದು ದಿನಗಳಗಟ್ಟಲೆ ಮಾತಾಡ್ತೀವಿ ಬೇರೆಯವ್ರ ಬಗ್ಗೆ. ಯಾವತ್ತಾದರೂ ನಿಮಗೋಸ್ಕರ ನೀವು ಮಾತಾಡಿದ್ದೀರಾ? ನಿಮಗೋಸ್ಕರ ನಾನೇನಾಗಬೇಕು, ನನಗೇನು ಸಿಗಬೇಕು, ನನಗಿದು ಸಿಗ್ತಿಲ್ಲ, ನನಗಿದು ಕೈಲಾಗ್ತಾ ಇಲ್ಲ ಅಂದರೆ ನಾನೇನು ಪ್ರಯತ್ನ ಮಾಡಬೇಕು ಅಂತನಾದರೂ ಯೋಚನೆ ಮಾಡಿದ್ದೀರಾ? ಮಾಡೇ ಇಲ್ಲ ಅಂದಮೇಲೆ ಹೇಗೆ ಸಾಧ್ಯ ನೀವು ಬೆಳೆಯೋಕ್ಕೆ?
ಮಾಡೇ ಇಲ್ಲ ಅಂದಮೇಲೆ ನಿಮ್ಮ ಮನಸ್ಸಾದರೂ ಹೇಗೆ ಖುಷಿಯಾಗಿರೋಕ್ಕೆ ಸಾಧ್ಯ ಅಲ್ವಾ? ನನಗೆ ತಿಳಿದಿರುವಂತಹ ಕೆಲವೊಂದು ವಿಚಾರಗಳನ್ನು ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ಇದನ್ನು ಎಷ್ಟರ ಮಟ್ಟಿಗೆ ನೀವು ತಗೋತೀರೋ ಬಿಡ್ತೀರೋ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ನನ್ನ ವಿನಂತಿ ಏನಂದರೆ, ಅಟ್ಲೀಸ್ಟ್ ನಾನು ಹೇಳ್ದಂಥ ಕೆಲವೊಂದು ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಬಳಕೆ ಮಾಡಿದರೆ ನಿಮ್ಮ ಜೀವನ, ಎಲ್ಲರ ಜೀವನ ಸುಂದರವಾದಂಥ ಜೀವನ ಆದರೆ ಅದು ನನ್ನ ದೊಡ್ಡ ಖುಷಿ. ಅದೇ ನೀವು ನನಗೆ ಕೊಡುವಂಥ ದೊಡ್ಡ ಖುಷಿ ಅಂತ ಹೇಳ್ಕೊಳ್ತೀನಿ. ಹಾಗಾಗಿ ನನಗೆ ಗೊತ್ತಿರುವಂತಹ ಕೆಲವೊಂದು ವಿಚಾರಗಳನ್ನು ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಚಾರಗಳು ನಿಮಗೆ ಇಷ್ಟ ಆಗಿತ್ತಂದರೆ ದಯವಿಟ್ಟು ಲೈಕ್ ಮಾಡಿ, ಜೊತೆಗೆ ನಮ್ಮ ಚಾನಲ್ನಲ್ಲಿ ಹಾಕುವಂತಹ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ ರತ್ನಪ್ರಪಂಚ ಚಾನಲ್ನಲ್ಲಿ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.